ದಯವಿಟ್ಟು Ramoji Gowda ರೆ ಮಾತಾಡಿ.
ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಹಿರಿಯ ಸದಸ್ಯರೆಲ್ಲ ಮಂತ್ರಿಗಳ ಗಮನ ಸೆಳೆದಿದ್ದಾರೆ.
ಅವ್ರು ಹೇಳಿರೋ ವಿಚಾರ ಬಿಟ್ಟು ಬೇರೆ ಹೇಳಿ.
ಆ ಒಂದು ವಿಷಯದ ಬಗ್ಗೆ ಮಾತ್ರ ನಾನು ಚರ್ಚೆ ಮಾಡಿ ಗಮನ ಸೆಳೀತೀನಿ. ಈಗಾಗಲೇ ನಮ್ಮ ಪದವಿ ಪೂರ್ವ ಉಪನ್ಯಾಸಕರ ಸಂಘದವರು ಒಂದು ಮೈಂಡಲ್ಲಿ ಅವ್ರಿಗೊಂದು ಸಂಶಯ ಇದೆ, ಏನು ಪಿ ಯು ಉಪನ್ಯಾಸಕರು ನೈನ್ತು ಟೆಂತ್ಗೂ ಪಾಠ ಮಾಡಬೇಕು ಅಂತ. ಹಾಗಾಗಿ ಎಲ್ಲ ಒಂದು ಕಡೆ ಈ ಪ್ರೈಮರಿಯಲ್ಲಿ P S T G P T ಆಗಿತ್ತು, ಅದನ್ನು ನಿವಾರಣೆ ಮಾಡಬೇಕು ಅಂದರೆ ಸುಮಾರು ವರ್ಷಗಳು ತಗೊಂತು. ಹಾಗಾಗಿ ದಯಮಾಡಿ ಮಂತ್ರಿಗಳಿಂದ ಸ್ಪಷ್ಟ ಮಾಡಬೇಕು. ಯಾಕಂದರೆ ಒಂದು ಪೆಡಂ ಭೂತವಾಗಿ ಕಾಣಿಸ್ತಾ ಇದೆ ಅವ್ರಿಗೆಲ್ಲ, ಪದೇ ಪದೇ ಬಂದು ಅದನ್ನು ಹೇಳ್ತಾ ಇದ್ದಾರೆ, ಇಲ್ಲ ಆಗೋಯ್ತಂತ ಆರ್ಡರ್ ಅಂತ ಕೆಲವರು, ಇಲ್ಲ ಆಗ್ತಾ ಇದೆ ಅಂತ ಕೆಲವರು. ಹಾಗಾಗಿ ಏನಿದು ನಮ್ಮ ಈ ಇಲಾಖೆಯಲ್ಲಿ ಆ ರೀತಿಯಾದಂಥ ಪ್ಲ್ಯಾನ್ ಇದೆಯಾ? ಇದ್ರೆ ದಯಮಾಡಿ ಅದನ್ನು ಮಾಡಕ್ಕೆ ಹೋಗ್ಬೇಕು. ಯಾಕಂದ್ರೆ ಡಿ ಪ್ರಮೋಟ್ ಮಾಡ್ದಂಗೆ ಮಾಡ್ದಂಗೆ ಆಗ್ತದೆ. ಈಗಾಗಲೇ ನಮ್ಮ ಸುಶೀಲ್ ನಮೋಶಿಯವರು ಹೇಳ್ತಾ ಇದ್ರು, ಅವ್ರು ಪ್ರಮೋಷನ್ ಕೊಡಿ, ಯಾವ ಪ್ರಮೋಷನು ಇಲ್ಲ ಅಂತೇಳಿ. ಆದರೆ ನೀವು ನೈನ್ತು ಟೆಂತ್ಗೆ ಅವ್ರು ಡಿ ಪ್ರಮೋಟ್ ಮಾಡಿಬಿಟ್ರೆ, ಅಂದರೆ ಡಿ ಪ್ರಮೋಟ್ ಮಾಡಲ್ಲ, ಡಿಮೋಷನ್ ಮಾಡ ಅಂದರೆ ಅವ್ರಿಗೆ ಯಾವ ರೀತಿ ಮನಸ್ಸು ಇದಾಗುತ್ತೆ. ಹಾಗಾಗಿ ದಯಮಾಡಿ ಮಂತ್ರಿಗಳು ಅದನ್ನು ಹೇಳ್ಬೇಕು. ಅಷ್ಟನ್ನು ಹೇಳಿ ನನ್ನ ಇದನ್ನು ಮುಗಿಸ್ತಾ ಇದ್ದೀನಿ.
ಮನ್.